ಮಾಡಿದೆ. ಗ್ಯಾರಂಟಿ ಕೆಲಸ ಮಾಡಿಲ್ಲ ಮತ್ತೆ ಗ್ಯಾರಂಟಿ ನಾವು ತೆಗಿತೀವಿ ಅನ್ನೋದು ಅದನ್ನ ನಾನು ವಿರೋಧ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಮೇಲೆ ಏನು ನಂಬಿಕೆ ಇಟ್ಟಿದ್ದಾರೆ ಅದನ್ನು ಮುಂದುವರಿಸಬೇಕು, ಆ ಗ್ಯಾರಂಟಿ ಮುಂದುವರಿಸಬೇಕು. ಅದ್ರ ಜೊತೆಯಲ್ಲಿ ಡೆವಲಪ್ಮೆಂಟ್ಸ್ಗೆ ಅವಕಾಶ.
ಅಲ್ಲ ಸರ್, ಈಗ ನೀವು
ಗ್ಯಾರಂಟಿ ವರ್ಕೌಟ್ ಆಗಿಲ್ಲ ಅಂತಲ್ಲ, ಗ್ಯಾರಂಟಿ ಒಪ್ಕೊಂಡಿಲ್ಲ ಅಂತಲ್ಲ, ಗ್ಯಾರಂಟಿ ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ್ದು ಇಷ್ಟು ಪರ್ಸೆಂಟೇಜ್ ಅಲ್ಲಿ ಬರ್ತಾ ಇತ್ತು. ಒಂದು ಸೀಟ್ ಇದ್ದಿದ್ದು ಇವತ್ತು ಒಂಬತ್ತು ಸೀಟ್ ಹೋಗಿದ್ದೇವೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ಜನ ಒಪ್ಪಿಲ್ಲ ಅನ್ನೋದು ಬೇಡ. ಗ್ಯಾರಂಟಿಗಳನ್ನ ಮುಂದುವರಿಸೋ ಜೊತೆಗೆ ಇನ್ನು ಇನ್ನು ನಾಲ್ಕು ವರ್ಷ ಏನಿದೆ, ನಾಲ್ಕು ವರ್ಷ ಡೆವಲಪ್ಮೆಂಟ್ಸ್ಗೆ ಹೆಚ್ಚಿನ ಒತ್ತಡ ಕೊಡ್ಬೇಕಾಗ್ತದೆ.
ಗ್ಯಾರಂಟಿ ಒಪ್ಕೊಂಡಿದ್ದಾರೆ.
ಇನ್ನು ಅದು ರೀಚ್ ಆಗೋದು ಮತ್ತೆ ಇದು ಪ್ರತಿಫಲ ಏನು, ಗ್ಯಾರಂಟಿ ಏನು ಅನುಕೂಲ ಆಗ್ತದೆ ಅನ್ನೋದು ಸ್ವಲ್ಪ ರೀಚ್ ಆಗುತ್ತೆ.
ಈಗ ಕೋಲಾರ
ಸರ್ ಕೆ
ಎಲ್ಲರೂ ವಹಿಸ್ಕೋಬೇಕಾಗ್ತದೆ, ಒಬ್ಬರೆಲ್ಲ ವಹಿಸ್ಕೊಳ್ಳೋದು. ಕೆ ಎಚ್ ಮುನಿಯಪ್ಪನವರು ವಹಿಸ್ಕೋಬೇಕಾಗ್ತದೆ, ಮತ್ತೆ ಎಲ್ಲರೂ ವಹಿಸ್ಕೋಬೇಕು.
ಅಲ್ಲ, ಅವ್ರು ನನಗೆ ಸಂಬಂಧ ಇಲ್ಲ ಅಂತ ಮುಂಚೆನೆ ಹೇಳಿದ್ರಲ್ಲ
ಏಳು ಸಾರಿ ಸಂಸದರಾಗಿ ಕೆಲಸ ಮಾಡಿದಂತವರು ರಾಜ್ಯದಲ್ಲಿ ಇವತ್ತು ಕೂಡ ಮಂತ್ರಿ ಆಗಿದ್ದಾರೆ, ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಇದ್ದಾರೆ.
ಸರ್ ಅಲ್ಲ ಸರ್, ಅವರು
ಇಲ್ಲೂ ಕೂಡ ಅವರು ಏಳು ಸಾರಿ ಎಂ ಪಿ ಅವರಾಗಿ ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ. ಅವರು ಕೂಡ ನಾವು ಜವಾಬ್ದಾರಿ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಅವರು ನಾವು ಎಲ್ಲರೂ ಒಟ್ಟಿಗೆ ಸೇರಿ ಈ ಸೋಲನ್ನ ಒಪ್ಕೊಳ್ಳೇಬೇಕಾಗ್ತದೆ. ಮತ್ತೆ ಸರಿ ಮಾಡುವಂತ ಜವಾಬ್ದಾರಿ ಕೂಡ ನಮ್ದೇ ಆಗಿದೆ.
ಸರ್. ಅವರು ಅಲ್ಲ, ನಿನ್ನೆ ಕೂಡ ಹೇಳಿದ್ದಾರೆ, ನಿನ್ನೆ ಕೂಡ ಹೇಳಿದ್ದಾರೆ.
ಗೊತ್ತಿಲ್ಲ, ನನ್ನ ಅನಿಸಿಕೆ ಅವರ ಏನ್ ಹೇಳೋದು ನಾನು ನೋಡ್ಲಿಲ್ಲ, ನನ್ಗೆ ಗೊತ್ತಿಲ್ಲ. ನಾನು ಹೇಳೋದೇನಂದ್ರೆ ಎಲ್ಲಾ ನಾಯಕರು ಜವಾಬ್ದಾರಿ ಎಲ್ಲಾರ್ದು. ಕೆ ಎಚ್ ಮುನಿಯಪ್ಪನವ್ರದ್ದು ಇರ್ಬೋದು, ಸುಧಾಕರ್, ಸುರೇಶ್ ಅವರು, ಆಲ್ ಎಂ ಎಲ್ ಎಸ್ ಎಲ್ಲರೂ. ಅವ್ರು ಏಳು ಸಾರಿ ಸಂಸದರಾಗಿದ್ರಲ್ಲ, ಕಾಂಗ್ರೆಸ್ ಪಕ್ಷ ಕೊಟ್ಟದ್ದು ಅವಕಾಶ ಅಲ್ವಾ? ಸಂಸದರಾಗಿ ಇವ್ರು ತಮ್ಮ ಜವಾಬ್ದಾರಿ ಇಲ್ಲ ಅಂತ ಹೇಳೋದು ನನ್ನ ಪ್ರಕಾರ ಹೇಳಿರಲ್ಲ ಅವರು. ಅದು ಹೇಳಿದ್ರೆ ಅದು ನಾನು ಒಪ್ಪೋದಿಲ್ಲ.
ಸರ್ ಅವರು ಜವಾಬ್ದಾರಿ ಅಂತೆಲ್ಲ ಹೇಳಿದ್ರು ಸರ್. ಯಾರು?
ಗವರ್ಮೆಂಟ್ ತೀರ್ಮಾನ ತಗೊಂಡ ಆದ ಮೇಲೆ ಕೆ ಎಚ್ ಮುನಿಯಪ್ಪಾಜಿ ಅವರು ಕೂಡ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ. ಗೌತಮ್ ಪರವಾಗಿ ಓಟ್ ಕೇಳಿದಾರಲ್ಲ, ಕೇಳಿದಾರಲ್ಲ ಅವರು. ನಾನು ಬರೋದೇ ಇಲ್ಲ ಕೋಲಾರಕ್ಕೆ, ಇಲ್ಲ ನನ್ನ ವಿರುದ್ಧವಾಗಿ ಟಿಕೆಟ್ ಕೊಟ್ಟಿದ್ದಾರೆ, ಇಲ್ಲ ನಮ್ಮ ಮನೆಯವರು ಟಿಕೆಟ್ ಕೊಟ್ಟರೆ ಕೊಡ್ಲಿಲ್ಲ ಅಂತೇಳಿ ಬರ್ದೇ ಇರ್ಲಿಲ್ಲಲ್ಲ. ಅಪ್ಲಿಕೇಶನ್ ಹಾಕಿ ಬಂದಿದ್ದಾರೆ, ರಾಹುಲ್ ಗಾಂಧಿ ಪ್ರೋಗ್ರಾಮ್ ಬಂದಿದ್ದಾರೆ, ಕೆಲವು ಸಭೆಗಳಲ್ಲಿ ಭಾಗವಹಿಸಿದಾರಲ್ಲ.
ಎರಡು ಗುಂಪುಗಾರಿಕೆಯಿಂದ ಪಕ್ಷ ಸೋಲೋದಕ್ಕೆ ಕಾರಣ ಆಯಿತು ಅಂತ.
ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗುಂಪುಗಾರಿಕೆ ಮಾಡಲಿಲ್ಲ. ಕೆ ಎಚ್ ಮುನಿಯಪ್ಪನವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಕೆಲಸ ಮಾಡಿದ್ದಾರೆ. ಎಲ್ಲ ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮುಖಂಡರು ಕೊಟ್ಟು ಒಟ್ಟಿಗೆ ಮಾಡಿದ್ದಾರೆ. ಎಲ್ಲರೂ ಒಟ್ಟಿಗೆ ಮಾಡದಿದ್ರೆ ಇಷ್ಟು ಓಟ್ ಬರ್ತಾ ಇರ್ಲಿಲ್ಲ. ಯಾರು ಕೂಡ ನಾವು ಯಾರು ಮಾತಾಡ್ಬೋದು, ನಾನು ಮಾತಾಡೋದಿಲ್ಲ. ಕೆ ಎಚ್ ಮುನಿಯಪ್ಪ ಇರ್ಬೋದು, ಸುಧಾಕರ್ ಅವರು ಇರ್ಬೋದು, ಕೊತ್ತೂರು ಮಂಜು ಅವರು ಇರ್ಬೋದು, ಎಸ್ ಎನ್ ನಾರಾಯಣಸ್ವಾಮಿ ಇರ್ಬೋದು, ರೂಪಾ ಇರ್ಬೋದು, ನಂಜೇಗೌಡರು, ಎಲ್ಲ ಮುಖಂಡರುಗಳು ಒಟ್ಟಿಗೆ ಎಲೆಕ್ಷನ್ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಎರಡೂ ಜಿಲ್ಲಾ ಮಂತ್ರಿಗಳು, ಕೋಲಾರ ಜಿಲ್ಲಾ ಮಂತ್ರಿ ಸುರೇಶ್ ಅವರು ಇರ್ಬೋದು, ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿ ನಮ್ಮ ಸುಧಾಕರ್ ಅವರು ಇರ್ಬೋದು, ತುಂಬಾ ಜವಾಬ್ದಾರಿಯುತವಾಗಿ ಹದಿನೈದೇ ದಿವಸ ಕ್ಯಾಂಡಿಡೇಟ್ ಕೊಟ್ಟರು ಕೂಡ ತುಂಬಾ ಜವಾಬ್ದಾರಿಯುತದ ಕೆಲಸ ಮಾಡಿರೋದಕ್ಕೆ ಇಷ್ಟು ಓಟನ್ನು ನಾವು ತಗೊಂಡಿದ್ದೀವಿ.